ಪ್ರಧಾನಿ ನರೇಂದ್ರ ಮೋದಿ ಅವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ HD ಕೋಟೆಯಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಪ್ರಲಕ್ಷ ಆಸ್ಪತ್ರೆ ಮತ್ತು ಟ್ರಸ್ಟ್ ಹಾಗೂ ಜೀವಧಾರ ಸಂಯುಕ್ತ ಆಶ್ರಯದಲ್ಲಿ ಪಟ್ಟಣದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಶಿಬಿರಕ್ಕೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕುಂಬ್ರಳ್ಳಿ ಸುಬ್ಬಣ್ಣ ಚಾಲನೆ ನೀಡಿದರು. ಅದಕ್ಕೂ ಮುನ್ನ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪುಷ್ಪನಮನ ಸಲ್ಲಿಸಿದರು.
ಭಾರತ್ ಮಾತಾ ಕಿ ಜೈ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಬಾ ಸಾಹೇಬ್.
ಬಳಿಕ ಗಿಡ ನೆಟ್ಟು ನೀರೆರೆದರು. ನಂತರ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಜನ್ಮ ದಿನಾಚರಣೆ ಪ್ರಯುಕ್ತ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಭಾರತೀಯ ಜನತಾ ಪಾರ್ಟಿ ಕಿ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರಿಗೆ, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ.
ಈ ವೇಳೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಕುಂಬ್ರಳ್ಳಿ ಸುಬ್ಬಣ್ಣ, ಸೇವಾ ಪಾಕ್ಷಿಕ ಅಡಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ, ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರದಂತಹ ಕಾರ್ಯಕ್ರಮಗಳು ಅಕ್ಟೋಬರ್ 2ರವರೆಗೂ ನಡೆಯಲಿದೆ. ಇಲ್ಲಿಯವರೆಗೆ ಮೈಸೂರು ಗ್ರಾಮಾಂತರದಲ್ಲಿ 500 ಜನರು ರಕ್ತದಾನ ಮಾಡಿದ್ದಾರೆ ಅಂತ ಹೇಳಿದರು. ಇದೇ ವೇಳೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ ನಿಧನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದರು.
ಕಾರ್ಯಕ್ರಮಕ್ಕೊಂದು ಕಳೆ ಬಂದಿದೆ ಇವತ್ತು ಅವರ ಉಪಸ್ಥಿತಿ ಇರೋದು. ಈ ಕಾರ್ಯಕ್ರಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ, 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಸೇವಾ ಪಾಕ್ಷಿಕ ಅಂತೇಳಿ ನಮ್ಮ ಪಕ್ಷದ ವತಿಯಿಂದ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಸುಮಾರು ಒಂದು ವಾರಗಳ ಕಾಲಿಂದ ಗಾಂಧಿ ಜಯಂತಿ 2ನೇ ತಾರೀಕುವರೆಗೂ ಕಾರ್ಯಕ್ರಮಗಳನ್ನು ಆಯೋಜನೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಡೀ ರಾಷ್ಟ್ರ ಹಾಗೂ ರಾಜ್ಯದ ಎಲ್ಲ ಬೂತ್ಗಳಲ್ಲಿ, ತಾಲೂಕುಗಳಲ್ಲಿ, ಹೋಬಳಿಗಳಲ್ಲಿ ಸ್ವಚ್ಛತೆ ಮಾಡುವುದು ಮತ್ತು ಸಮುದಾಯ ಭವನಗಳು, ದೇವಸ್ಥಾನಗಳನ್ನು ಸ್ವಚ್ಛತೆ ಮಾಡೋದು, ಮತ್ತು ಗಿಡ ನೆಡುವುದು, ಮತ್ತು ರಕ್ತದಾನ ಶಿಬಿರ ಇಂಪಾರ್ಟೆಂಟ್ ಆಗಿ ಇಂದು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಟ್ಟು ಎಲ್ಲ ತಾಲೂಕುಗಳಿಂದ ನಾವು ನಮ್ಮ ಪಕ್ಷದ ವತಿಯಿಂದ 500 ಜನ ಬ್ಲಡ್ಡನ್ನು ಕೊಡೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಅದು ಕಲೆಕ್ಟ್ ಆಗಿದೆ. ಇವತ್ತಿನವರೆಗೆ 500 ಜನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ನಾವೇ 2ನೇ ಸ್ಥಾನ.
ಏನೋ ರಕ್ತದಾನ ಶಿಬಿರದಲ್ಲಿ ನಮ್ಮ ಪಕ್ಷದಲ್ಲಿ ನಮ್ಮ ಜಿಲ್ಲೆ, ಗ್ರಾಮಾಂತರ ಜಿಲ್ಲೆ ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ. ಹಾಗೆ ಆರೋಗ್ಯ ತಪಾಸಣೆ, ಇವತ್ತು ನಮ್ಮ ಡಾಕ್ಟರ್ ಮೋಹನ್ ಅವರಿದ್ದಾರೆ, ಖ್ಯಾತ ತಜ್ಞರು, ಮೂಳೆ ತಜ್ಞರು. ಅವರು ಇವತ್ತು ಈ ಆರೋಗ್ಯ ತಪಾಸಣಾ ಶಿಬಿರದ ವ್ಯವಸ್ಥೆಯನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಅವರ ಸಂಯುಕ್ತ ಆಶ್ರಯದಲ್ಲಿ ನಾವು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರಬೇಕು, ಅವರು ಶ್ರೀನಿವಾಸ್ ಪ್ರಸಾದ್ ಅವರ ಕೊನೆ ಅಳಿಯ. ಅವರು ಹಲವಾರು ಆಸ್ಪತ್ರೆಗಳನ್ನು ಮಾಡಿದ್ದಾರೆ. ಮತ್ತು ಅವರು ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲೂ ಸಹ ಅವರು ಪ್ರೊಫೆಸರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೆ ಭಾಳ ಹೆಸರಿದೆ ರಾಜ್ಯದಲ್ಲಿ, ಏನು ಮೂಳೆ ತಜ್ಞರ ವಿಚಾರದಲ್ಲಿ ಭಾಳ ಹೆಸರಿದೆ. ಇಂದು ಮೋದಿಯವರ ಏನು ದೇಶ ಸೇವೆ ಎಲ್ಲರೂ ಹೇಳ್ತಾರೆ. ಈಗ ನಾವೆಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳು ನೋಡಿದ್ದೀವಿ, ಹುಟ್ಟುಹಬ್ಬಗಳು ಯಾವ ರೀತಿ ಮಾಡ್ಕೋತಾರೆ ಅಂತೇಳಿ. ಕೋಟಿ ಕೋಟಿ ಖರ್ಚು ಮಾಡಿ ಕೇಕ್ ಕಟ್ ಮಾಡೋದು, ಊಟ ಹಾಕೋದು, ಇದೆಲ್ಲ ಮಾಡ್ತಾರೆ. ಆದರೆ ಮೋದಿಯವರು ಏನು ಹೇಳ್ತಾರೆ ಅಂದರೆ, ದೇಶದ ಸೇವೆಯ ಮಾಡೋ ಮುಖಾಂತರ, ಜನರಿಗೆ ಸೇವೆ ಮಾಡೋ ಮುಖಾಂತರ ನನ್ನ ಹುಟ್ಟುಹಬ್ಬವನ್ನು ನೀವು ಆಚರಣೆ ಮಾಡಬೇಕು ಅಂತೇಳಿ ನಮಗೆ ಸೂಚನೆ ಅಂತ ಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲ ತಾಲೂಕುಗಳಲ್ಲೂ ಸಹ ನಾವು ಈ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. 2ನೇ ತಾರೀಕುವರೆಗೂ ಸಹ ಈ ಸೇವೆ ಮುಂದುವರುತ್ತಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯದವರ ಇವತ್ತು ಜನ್ಮದಿನ, ಅವರ ಭಾವಚಿತ್ರಕ್ಕೂ ಸಹ ಇವತ್ತು ನಾವು ಪುಷ್ಪಾರ್ಚನೆಯನ್ನು ಮಾಡಿದ್ದೇವೆ. ಅವರು 1916ನೇ ಇಸ್ವಿನಲ್ಲಿ ಜನಿಸಿದಂಥವರು. ಕೇವಲ 58 ವರ್ಷಗಳ ಮಾತ್ರ ಬದುಕಿದ್ರು. 68ನೇ ಇಸ್ವಿಯಲ್ಲಿ ಅವರು ಮರಣ ಹೊಂದಿದ್ರು. ಅವರು ಹೇಗೆ ಮರಣ ಹೊಂದಿದ್ರು ಅನ್ನೋದು ಇವತ್ತವರೆಗೂ ಗೊತ್ತಿಲ್ಲ. ಅವರ ದೇಶ ಪ್ರೇಮ, ರಾಷ್ಟ್ರ ಪ್ರೇಮ, ಅವರು ಒಂದು
ಇನ್ನು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ದಿವಂಗತ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ, ಪ್ರಖ್ಯಾತ ಮೂಳೆ ತಜ್ಞರಾದ ಡಾಕ್ಟರ್ ಮೋಹನ್ ಅವರು, ರಕ್ತದಾನ, ಕಣ್ಣಿನ ಪರೀಕ್ಷೆ, ಬಿಪಿ, ಶುಗರ್ ಸೇರಿದಂತೆ ಇನ್ನಿತರ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲಾಗುವುದು ಅಂತ ಹೇಳಿದರು. ಇದೇ ವೇಳೆ ಮಾಮ ಶ್ರೀನಿವಾಸ್ ಪ್ರಸಾದ್ ಹಾಗೂ ದೀನ್ ದಯಾಳ್ ಕೊಡುಗೆ ಬಗ್ಗೆ ಸ್ಮರಿಸಿದರು.
ಇಂದಿನ ಕಾರ್ಯಕ್ರಮ ನಮ್ಮ ಮೋದಿಜಿಯವರು, ನಮ್ಮ ವಿಶ್ವ ವಿಖ್ಯಾತ ನಾಯಕರು ಆದಂತಹ ಅವರ ಜನ್ಮದಿನದಂದು ನಮ್ಮ ಮೈಸೂರು ಗ್ರಾಮಾಂತರ ಅಧ್ಯಕ್ಷರು ಆದಂತಹ ಸುಬ್ಬಣ್ಣವರು ಹಾಗೂ ಎರಡು ಮಂಡಲ HD ಕೋಟೆ ಹಾಗೂ ಸರಗೂರು ಮಂಡಲದ ಎಲ್ಲ ಅಧ್ಯಕ್ಷರಿಗೂ ಧನ್ಯವಾದಗಳ ಮೊದಲಾಗಿ ಅರ್ಪಿಸ್ತೇನೆ. ನಮಗೊಂದು ಅವಕಾಶ ಕೊಟ್ಟರು. ಮೋದಿಜಿಯವರ ಹುಟ್ಟಿದ ಹಬ್ಬದ ದಿನ ನಾವು ಬಂದು ಇಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ, ನಮ್ಮ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ಶಿಬಿರದಲ್ಲಿ ರಕ್ತದಾನ ಹೊಂದಿದೆ, ಕಣ್ಣಿನ ತಪಾಸಣೆ ಇದೆ, BP, sugar ಮತ್ತು ಇನ್ನೂ ಇತರ ಕಾಯಿಲೆಗಳು ಕಂಡುಹಿಡಿತೀವಿ. ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ಸಲಹೆಯನ್ನು ಸಹ ಕೊಡ್ತೀವಿ.
ಇದೊಂದು ಮಾತು. 25 ಸೆಪ್ಟೆಂಬರ್ ಅಂದ ತಕ್ಷಣ ಆಗ್ಲೇ ನಮ್ಮ ಸುಬ್ಬಣ್ಣವ್ರು ಹೇಳಿದ್ರು, ದೀನ್ ದಯಾಳ್ ಅವರ ಹುಟ್ಟಿದಬ್ಬ ಅಂತ ನೆನ್ಸ್ಕೊಬೇಕಾದದ್ದಂತ. ನಾನು ನಮ್ಮ ಮಾವರ ಬಗ್ಗೆ ನಾನು ಅಷ್ಟು ತಿಳ್ಕೊಬೇಕಾದ್ರೆ ನಮ್ಮ ಮಾವರು ಒಂದು ಮಾತು ಹೇಳ್ತಾ ಇದ್ರು, ಯಾವಾಗ್ಲೂ ಒಂದು ಹೇಳೋರು, ದೀನ್ ದಯಾಳ್ ಉಪಾಧ್ಯಾಯರು ಅಂದ್ರೆ ಅವ್ರು ತೀರೋದಾಗ ಕೇವಲ ಅವ್ರಿಗೆಲ್ಲ ಅವ್ರ ಜೋಬಲ್ಲಿ 5 ರೂಪಾಯಿ ಇತ್ತು ಅಂತ ಒಂದು. ಇನ್ನೊಂದು ಅವ್ರ ಬಗ್ಗೆ ವಿಶೇಷವಾಗಿ ಹೇಳೋದಾದ್ರೆ ಒಂದು ಪದ ಹೇಳ್ತಾ ಇದ್ರು, ಅಂತ್ಯೋದಯ ಅಂತ ಹೇಳ್ತಾ ಇದ್ರು. ಈಗಲೂ ಅಂತ್ಯೋದಯ ಕಾರ್ಡ್ಗಳಂತ ನಾವೆಲ್ಲ ಬಳಸ್ತೀವಿ, ಅದು ದೀನ್ ದಯಾಳ್ ಕೊಟ್ಟಿದ್ದಂಥದ್ದು. ಅಂತ್ಯದಲ್ಲಿರೋನಿಗೆ ಉದ್ಧಾರ ಆಗ್ಬೇಕು ಅಂತ, ಸಮಾಜದಲ್ಲಿ ಕಟ್ಟೆ ಕಡೆಯ ವ್ಯಕ್ತಿ ಮೇಲ್ಗಡೆ ಬರಬೇಕು, ಅವನಿಗೆ ನಾವು ಶಕ್ತಿ ತುಂಬಬೇಕು ಅಂತ ಮೊದಲನೇದಾಗಿ ತಿಳಿಸಿದ್ದಂಥವ್ರು ನಮ್ಮ ದೀನ್ ದಯಾಳ್ ಉಪಾಧ್ಯಾಯರು. ಅವ್ರನ್ನ ನಾವು ನೆನೆಸ್ಕೊಳ್ಳೋದು ಅತಿ ಮುಖ್ಯ. ಅದು ವಿಶೇಷವಾಗಿ ಈ ಸಂದರ್ಭದಲ್ಲಿ 25 ಸೆಪ್ಟೆಂಬರ್ಗೆ ಅದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತಿನ್ನೊಂದು, ಮೋದಿಜಿಯವರ ಆರೋಗ್ಯ ಕ್ಷೇತ್ರಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಉದಾಹರಣೆ ಆಯುಷ್ಮಾನ್ ಭಾರತ್, ಅದು ಒಂದು ಕೇವಲ ಒಂದೇ ಒಂದು ಉದಾಹರಣೆ. ಇನ್ನು ಅನೇಕ ಉದಾಹರಣೆಗಳಿವೆ ಆ ಥರದಂಥದ್ದು. ಅತಿ ಕ್ಲಿಷ್ಟಕರವಾದಂತಹ ಸರ್ಜರಿ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಸುಮಾರು 4ರಿಂದ 5 ಲಕ್ಷ ಆಗಂತಹ ಆಪರೇಷನ್ಗಳನ್ನ, ಯಾವುದೇ ಬೇರೆ ಯಾವ್ದಾದ್ರು ಟ್ರೀಟ್ಮೆಂಟ್ಗಳನ್ನ ಕೇವಲ ಅತಿ ಕಡಿಮೆ ಬೆಲೆಯಲ್ಲಿ ಉಚಿತವಾಗಿ ಈಗ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಭ್ಯ ಆಗ್ತಿದೆ.
ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ ಗ್ರಾಮಾಂತರ ಉಪಾಧ್ಯಕ್ಷ ಸೋಮಶೇಖರ್, ಪ್ರಧಾನ ಕಾರ್ಯದರ್ಶಿ ಕಿರಣ್ ಜಯರಾಮೇಗೌಡ, ಕೋಟೆ ತಾಲೂಕು ಅಧ್ಯಕ್ಷ ಶಂಬೇಗೌಡ, ಸರಗೂರು ತಾಲೂಕು ಅಧ್ಯಕ್ಷ ಗುರುಸ್ವಾಮಿ, ಮಾಜಿ ಅಧ್ಯಕ್ಷ ಅಂಚಿಪುರ ಗುರುಸ್ವಾಮಿ, ಸರಗೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ರಾಧಿಕಾ, ಮುಖಂಡರುಗಳಾದ ಗಿರೀಶ್, ನಂದೀಶ್, ಮಲಾರ ಪುಟ್ಟಯ್ಯ, ವೈಟಿ ಮಹೇಶ್, ವೆಂಕಟಸ್ವಾಮಿ, ಬಸವರಾಜಪ್ಪ, ಶಿವರಾಜಪ್ಪ, ಗುರುಸ್ವಾಮಿ, ಕೆಂಗಣಸ್ವಾಮಿ, ಲೋಕೇಶ್, ವಿವೇಕ್, ಸೋಮೇಶ್, ಪರೀಕ್ಷಿತ ರಾಜ ಅರಸ್, ಚಂದ್ರಮೌಳಿ, ಪೃಥ್ವಿಕುಮಾರ್, ಸತೀಶ್ ಬಹದ್ದೂರ್, ಬಸವರಾಜ್, ಅಕ್ರಮ್ ಪಾಷಾ, ರವೀಂದ್ರ, ಪ್ರಕಾಶ್, ಶಿವಸ್ವಾಮಿ, ಸಿದ್ದನಾಯಕ, ವಿರಾಜ್ ನಾಯಕ, ನಟರಾಜ್, ರಾಜು, ಮೊತ್ತ ಬಸವರಾಜಪ್ಪ ಸೇರಿದಂತೆ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.